ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸಹನಾ, SahanaRamesh YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನೀವು ನಾನು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದರೂ ಮೊದಲು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ಆಗ ಬೇಗನೆ ಯೂಟ್ಯೂಬ್ ವಿಡಿಯೋನ ನೋಡ್ಬೋದು. ಸರಿ, ನಾನಿವತ್ತು ನಿಮಗೆ ಚಪಾತಿನ ನೀವು ತುಂಬ ಮಿದಿದೆ ನಾದದೆ ಚಪಾತಿನ ಸಾಫ್ಟಾಗಿ ಫುಲ್ಕ ಬರೋ ಥರ, ಪೂರಿ ಥರ ಉಬ್ಬಿ ಬರೋದು ರೀತಿ ಹೆಂಗೆ ಮಾಡೋದು ಅಂತ ಟ್ರಿಕ್ಸ್ ಹೇಳ್ಕೊಡ್ತೀನಿ ನಿಮಗೆ. ಮೊದಲಿಗೆ ನಾನು ಸ್ವಲ್ಪ ಚಪಾತಿ ಹಿಟ್ಟು ನೀವು ಯಾವ ರೀತಿ ಆದರೂ ಕಲಿಸ್ಕೊಡಿ, ನಿಮ್ಮ ನಿಮಗೆ ಗೊತ್ತಾಗುತ್ತಲ್ಲ ಈಗ ಮಾಮೂಲಿಯಾಗೆ ಕಲಿಸ್ಕೊಳ್ಳಿ, ನೀವು ಯಾವ ಥರ ಕಲಿಸ್ಕೊತೀರೋ ಅದೇ ಥರ. ಬಟ್ ಉಜ್ಜುವಾಗ ಮಾತ್ರ ಈ ಟ್ರಿಪ್ಸ್ನ ಫಾಲೋ ಮಾಡಿ. ಮೊದಲಿಗೆ ಸ್ವಲ್ಪ ಒಂದು ಸ್ವಲ್ಪ ಚಪಾತಿ ಹಿಟ್ಟನ್ನು ತಗೊಂಡು ರೋಲ್ ಮಾಡಿಕೊಂಡು ಉಜ್ಕೋತಾ ಇದ್ದೀನಿ. ಚಿಕ್ಕದಾಗಿ ಉಂಡೆ ಮಾಡಿಕೊಂಡು ಉಜ್ಕೊತಾ ಇದ್ದೀನಿ. ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಮೀಡಿಯಮಾಗಿ ಉಜ್ಕೊಂಡ್ಬಿಟ್ಟು ಅದಕ್ಕೆ ನನ್ನ ಕೈಯಲ್ಲಿ ಎಣ್ಣೆನ ಹಚ್ಕೊತಾ ಇದ್ದೀನಿ. ಒಂದು ಫೋಲ್ಡ್ ಮಾಡಿಬಿಟ್ಟು ಮತ್ತೆ ಇನ್ನೊಂದು ಫೋಲ್ಡಿಗೆ ಎಣ್ಣೆ ಹಚ್ಕೊಂಡು ಒಟ್ಟು ಫೋರ್ ಫೋಲ್ಡ್ ಬರೋ ಥರ ಟ್ರಯಾಂಗಲ್ ಶೇಪಲ್ಲಿ ಮಡ್ಚ್ಕೊತಾ ಇದ್ದೀನಿ. ಮಡ್ಚ್ಕೊಂಡು ಕೈಯಲ್ಲೇ ಮೆತ್ತುತ್ತಾ ಇದ್ದೀನಿ. ಎಣ್ಣೆ ನನ್ನ ಕೈಯಲ್ಲಿ ಎಣ್ಣೆ ಆಗಿದೆ ಅಂತ ಕಾಣಿಸ್ತಾ ಇಲ್ಲ ವಿಡಿಯೋನಲ್ಲಿ. ಎಣ್ಣೆ ಹಚ್ಕೊಂಡಿದ್ದೀನಿ. ಎಣ್ಣೆ ಹಚ್ಕೊಂಡು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿದ್ರೆ ನೀಟಾಗಿ ಕೂರುತ್ತೆ. ನಾನು ಶೇಪ್ ನೀಟಾಗಿ ಬರಲಿ ಅಂತೇಳ್ಬಿಟ್ಟು ಆ ಥರ ಮಾಡ್ತಾಯಿದ್ದೀನಿ. ಟ್ರಯಾಂಗಲ್ ಶೇಪು ಬೇಡ, ರೌಂಡ್ ಬರಲಿ ಅಂತ ಮಾಡ್ತಿದ್ದೀನಿ. ಅದಾದಮೇಲೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಈಗ ಉಜ್ಕೊಳ್ಳೋದು. ತುಂಬ ಪ್ರೆಸ್ ಮಾಡಿ ಉಜ್ಕೊಳಕ್ಕೆ ಹೋಗ್ಬಾರ್ದು, ಲೈಟಾಗಿ ಉಜ್ಜಬೇಕು. ಹಿಟ್ಟು ಕೂಡ ನೀಟಾಗಿ ಸಾಫ್ಟಾಗಿ ಈಸಿಯಾಗಿ ಉಜ್ಜೋಕೆ ಬರುತ್ತೆ. ನೀವು ಪ್ರೆಸ್ ಮಾಡಿ ಉಜ್ಜಬೇಕು ಅಂತೆಲ್ಲ ಏನಿಲ್ಲ, ಸುಮ್ಮನೆ ಹಿಂಗೆ ಉಜ್ತಾ ಇದ್ದರೆ ಹಂಗೆ ಬರುತ್ತೆ ಚಪಾತಿ. ಇವಾಗ ಹೆಂಚ್ ಮೇಲೆ ಹಾಕಿದ್ದೀನಿ ಚಪಾತಿನ. ನೋಡಿ, ಎಲ್ಲ ಗುಳ್ಳೆ ಗುಳ್ಳೆ ಥರ ಬರ್ತಾ ಇದೆ, ಬಬಲ್ಸ್ ಫಾರ್ಮ್ ಆಗ್ತಾ ಇದೆ ನೋಡಿರಿ. ನೀವು ಬರೀ ಈ ಥರ ಎರಡು ಫೋಲ್ಡ್ ಎಣ್ಣೆ ಹಾಕ್ಕೊಬೇಕು. ಎಣ್ಣೆ ಹಾಕ್ಕೊಂಬಿಟ್ಟು ಫೋಲ್ಡ್ ಮಾಡಿ ಉಜ್ಜೋದ್ರಿಂದ ಚಪಾತಿ ತುಂಬ ಸಾಫ್ಟಾಗಿ ಬರುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಕೆಲವು ಮನೇಲಿ ಮಕ್ಕಳು ಚಪಾತಿ ತಿನ್ನೋಕೆ ಇಷ್ಟಪಡೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಚಪಾತಿ. ಕೆಲವು ಮನೇಲಿ ಚಪಾತಿ ಮಕ್ಕಳು ಚಪಾತಿ ತಿನ್ನೋಕೆ ಇಷ್ಟಪಡಲ್ಲ, ದೊಡ್ಡವ್ರು ಸಹ ಇಷ್ಟಪಡಲ್ಲ ಚಪಾತಿನ ಅಂತಾರೆ. ಅಂಥವ್ರು ಕೂಡ ಈ ಥರ ಚಪಾತಿ ಸಾಫ್ಟಾಗಿ ಮಾಡಿಕೊಟ್ರೆ ಮಕ್ಕಳು ತಿಂತಾರೆ, ದೊಡ್ಡವರು ಕೂಡ ಇಷ್ಟಪಟ್ಟು ತಿಂತಾರೆ. ನೋಡಿ, ಲೈಟಾಗಿ ಎಣ್ಣೆ ಹಾಕ್ಕೊಂಡೆ. ಇದು ಎರಡನೇ ಚಪಾತಿ ಹಾಕಿರೋದು. ನೋಡಿ ಎಷ್ಟು ನೀಟಾಗಿ ಗೊತ್ತಾಗ್ತಾ ಇದೆ. ಆ ಥರ ಬಬಲ್ಸ್ ಬರೋವರೆಗೂ ಬಿಡ್ಬೇಕು ನಾವು, ಅದಕ್ಕೇನು ಮಾಡೋದು ಬೇಡ. ಫುಲ್ಲು ಬಬಲ್ಸ್ ಫಾರ್ಮ್ ಆಗುತ್ತೆ.
ಆಮೇಲೆ ಲೈಟಾಗಿ ಎಣ್ಣೆ ಹಾಕಿ ಹಾಗೆ ಬಿಡಬೇಕು ಸ್ವಲ್ಪ ಹೊತ್ತು. ಮತ್ತು ಇನ್ನೊಂದು ಇಂಪಾರ್ಟೆಂಟು, ಚಪಾತಿ ಹಂಚು ನೀಟಾಗಿ ಕಾದಿರಬೇಕು ಮತ್ತು ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟಿರ್ಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡೇ ನಾವು ಚಪಾತಿನ ಉಜ್ಬಿಟ್ಟು ಹಾಕ್ಬೇಕು. ಆದರೆ ಬೇಗನೆ ಫುಲ್ಕ ಬಿಡುತ್ತೆ, ಪ್ಲಸ್ ಚಪಾತಿ ಕೂಡ ಬೇಯುತ್ತೆ ನೀಟಾಗಿ. ನೋಡಿ ಎಷ್ಟು ನೀಟಾಗಿ ಬರ್ತಾಯಿದೆ ಫುಲ್ಕ. ಇವಾಗ ಉಲ್ಟಾ ಹಾಕ್ಕೊಂಡ್ಬಿಟ್ಟು ಮತ್ತೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನನ್ನ ಮಗಳಿಗೆ ಫುಲ್ಕ ಚಪಾತಿ ತುಂಬ ಇಷ್ಟ, ಅದಕ್ಕೆ ನಾನು ಯಾವಾಗಲೂ ಚಪಾತಿ ಇದೇ ಥರನೇ ಮಾಡೋದು. ಎರಡು ಕಡೆ ನೀಟಾಗಿ ಬೇಯಿಸ್ಕೊಂಡು ಸುಮ್ಮನೆ ಹಿಂಗೆ ಫೋಲ್ಡ್ ಮಾಡಿದ್ರೆ ಚಪಾತಿ ಎಷ್ಟು ನೀಟಾಗಿ ಫೋಲ್ಡ್ ಆಗ್ತಾ ಇರುತ್ತೆ ನೋಡಿ. ನೋಡಿ ಚಪಾತಿ ಎಷ್ಟು ಸಾಫ್ಟಾಗಿದೆ ಅಂತ ಅದು ನೋಡಿದ್ರೆ ಗೊತ್ತಾಗುತ್ತೆ ಅಲ್ವಾ. ನೋಡಿ ತೆಗಿಯೋಣ, ಆಯಿತು. ಇನ್ನೊಂದು ಚಪಾತಿ ಹಾಕ್ಕೊತೀನಿ ಇವಾಗ, ಲಾಸ್ಟ್ ಒನ್.
ನಿನ್ನಲ್ಲೇ ನಾನು ಜೊತೆಯಾಗಿ, ನನ್ನಲ್ಲೇ ನೀನು ಉಸಿರಾಗಿ, ಬಾಳೋಣ ಒಂದು ಋತುವಾಗಿ ಎಂದೆಂದಿಗೂ.
ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಫುಲ್ಕ ಬರೋದು. ಸ್ವಲ್ಪ ದಪ್ಪ ಉಜ್ಕೊಬೇಕು, ಸ್ವಲ್ಪ ಮೀಡಿಯಮ್ ಆಗಿ, ತುಂಬ ದಪ್ಪ ಏನು ಬೇಡ, ಲೈಟಾಗಿ. ನೋಡಿ ಎಷ್ಟು ನೀಟಾಗಿ ಫುಲ್ಕ ಬಂತು ನೋಡಿ. ಇದು ಸೇಮ್ ಪೂರಿ ಇದೇ ಥರನೇ ಆಗೋದಲ್ವ, ಸೇಮ್ ಪೂರಿ ಥರನೇ ಫುಲ್ಕ ಬಂದಿದೆ.
ನೀನಾಡುವ ಮಾತು ನನಗಾಗಿ
ಫುಲ್ ದೊಡ್ಡ ಫುಲ್ಕ ಬಂದಿತ್ತು, ಇದು ಕಾಣಿಸ್ತಿಲ್ಲ ವಿಡಿಯೋನಲ್ಲಿ. ನೀಟಾಗೆಲ್ಲ ಬೇಯ್ತಾ ಇದೆ ಸುತ್ತ. ಇವಾಗ ಉಲ್ಟಾ ಹಾಕ್ಕೊತೀನಿ.
ಎಂದೆಂದಿಗೂ.
ಉಲ್ಟಾ ಹಾಕ್ಕೊಂಡು ಒಂದು ರೌಂಡ್ ಬೇಯಿಸೋಣ. ನೋಡಿ ಅಲ್ಲಿ ಬಬ್ ಇಲ್ಲಿ ತೂತ ಹಾಕ್ಬಿಟ್ಟಿದೆ, ಹಂಗಾಗಿ ಅದು ಗಾಳಿ ಎಲ್ಲ ಹೊರಗಡೆ ಹೋಯ್ತಲ್ಲ, ಮತ್ತೆ ಸಾಫ್ಟ್ ಆಯಿತು. ಹಿಂಗೆ ಬೆಂದ್ಬಿಟ್ರೆ ಈ ಥರ ಟೂ ಲೇಯರ್ಸ್ ಆಗಿಬಿಟ್ರೆ ಚಪಾತಿ ಎಷ್ಟು ತುಂಬ ಅಂದರೆ ತುಂಬ ಸಾಫ್ಟಾಗಿರುತ್ತೆ. ಜಾಸ್ತಿ ತಲೆನೇ ಕೆಡ್ಸ್ಕೊಬಿಡ್ರಿ. ಈ ಥರ ಹಿಟ್ಟು ಹೆಂಗಾರ ಕಲಸ್ರಿ, ಬರೀ ಕಾಲು ಗಂಟೆ ಅರ್ಧ ಗಂಟೆನೇ ನೆನೆಸ್ರಿ ಪರವಾಗಿಲ್ಲ. ಆದರೆ ಉಜ್ಜುವಾಗ ಈ ಟ್ರಿಕ್ಸ್ನ ಫಾಲೋ ಮಾಡಿ. ಹೈ ಫ್ಲೇಮ್ ಇಟ್ಕೊಳ್ಳಿ, ಹಂಚನ್ನ ನೀಟಾಗಿ ಕಾಯಿಸ್ಕೊಳ್ಳಿ.
ಯಾರು ಕೂಡ ನಿನ್ನ ಹಾಗೆ ಪ್ರೀತಿಸಲು ನನ್ನ ದೇವ, ಪ್ರೇಮ ಎಂದಿಗೂ
ಮತ್ತು ಚಪಾತಿ ಸ್ವಲ್ಪ ಉಜ್ಜಿಬಿಟ್ಟು ಎಣ್ಣೆ ಹಾಕಿ ಎರಡು ಫೋಲ್ಡ್ ಮಡಚಿ ಟ್ರಯಾಂಗಲ್ ಶೇಪಲ್ಲಿ ಮಡ್ಚ್ಕೊಂಡು ನೀಟಾಗಿ ಉಜ್ಕೊಂಡ್ಬಿಟ್ಟು ಸ್ವಲ್ಪ ಲೈಟಾಗಿ ಉಜ್ಜಬೇಕು, ಒತ್ತಿ ಉಜ್ಜಬಾರ್ದು.
ಯಾರು ಕೂಡ ನಿನ್ನ ಹಾಗೆ ಪ್ರೀತಿಸಲು ನನ್ನ ದೇವ.
ಕೆಲವರು ಪ್ರೆಸ್ ಮಾಡಿ ಉಜ್ಜುತ್ತಾರೆ, ಆ ಥರ ಉಜ್ಜಬಾರ್ದು. ಲೈಟಾಗಿ ಸುಮ್ಮನೆ ಲಟ್ಕಣಿಗೆ ಆಡಿಸ್ತಾ ಇದ್ರೆ ಚಪಾತಿ ಹರಡ್ಕೊಳುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಹಿಟ್ಟು. ಹಂಗೆ ಮಾಡಿಕೊಂಡು ಚಪಾತಿ ಅರ್ಧ ಗಂಟೇಲಿ ಎಂಟು ಹತ್ತು ಚಪಾತಿ ಮುಗಿಸೋಗ್ಬಿಡುತ್ತೆ. ಅಷ್ಟು ನೀಟಾಗಿ ಬೇಗ ಬೇಗನೆ ಆಗೋಗ್ಬಿಡುತ್ತೆ. ನೋಡಿ ಎಷ್ಟು ನೀಟಾಗಿ ಆಗ್ತಾಯಿದೆ ಚಪಾತಿ. ನಾನು ವೀಡಿಯೋ ಮಾಡೋಕ್ಕಂತಾನೆ ಐದಾರು ಚಪಾತಿ ಉಜ್ಬಿಟ್ಟು ವೀಡಿಯೋ ಮಾಡಿದ್ದೀನಿ. ನೋಡಿ ತುಂಬ ಚೆನ್ನಾಗಿ ಬಂದಿದೆ.
ನಿಮಗೆ ಇದು ಟ್ರಿಕ್ಸು ಇಷ್ಟ ಆಗಿದ್ದರೆ ನಿಮಗೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ. ನೀವು ಟ್ರೈ ಮಾಡಿ ಕಮೆಂಟ್ ಮಾಡಿ ಇಷ್ಟ ಆದರೆ. ನಾನೀಗ ಸರ್ವ್ ಮಾಡ್ಕೊತಿದ್ದೀನಿ. ಹಾಗೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಟೇಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹಾಕೋತಾ ಇದ್ದೀನಿ. ಬಿಸಿ ಚಪಾತಿಗೆ ತುಪ್ಪ ಸೂಪರ್ ಕಾಂಬಿನೇಷನ್. ನೋಡಿ ಎಷ್ಟು ಸಾಫ್ಟಾಗಿದೆ ಚಪಾತಿ. ನೋಡಿ ಎರಡೇ ಬೆರಳಲ್ಲಿ ಬರ್ತಾ ಇದೆ ಹಂಗೆ. ವಾವ್, ನೋಡಿ ಎಷ್ಟು ಸಾಫ್ಟಾಗಿದೆ ನೋಡಿ ಚಪಾತಿ. ಸೂಪರಾಗಿತ್ತು ಟೇಸ್ಟು. ಅದಕ್ಕೆ ರೋಲ್ ಮಾಡ್ಕೊಂಡು ಮತ್ತೆ ತಿಂತಾ ಇದ್ದೀನಿ ಪೂರ್ತಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡಿ ಈ ಟ್ರಿಕ್ಸ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ and keep watching. Thank you.